ವೀಕ್ಷಕರೇ ನಮಸ್ತೆ. ನಾವು ಇವತ್ತು ಬಂದಿರೋ ಊರ ಹೆಸರು ಹೆಚ್ ಮೈಲ್ನಳ್ಳಿ ಅಂತ, ದುದ್ದ ಹೋಬಳಿ, ಹಾಸನ ತಾಲೂಕು.
ಹಸು ಅತಿ ಹೆಚ್ಚು ಹೆಚ್ಚಾಗಿ ಹಾಲು ಕೊಡೋದ್ರಿಂದ.
ವೀಕ್ಷಕರೇ ನಮಸ್ತೆ. ಸೊ ನಾನು ಆಗ್ಲೇ ಹೇಳ್ದಂಗೆ ಈ ಮೈಲನಹಳ್ಳಿ, ಹೆಚ್ಚು ಮೈಲನಹಳ್ಳಿ ಗ್ರಾಮದಲ್ಲಿದ್ದೀವಿ. ವೆಟರ್ನರಿ ಕಾಲೇಜ್ ಅವರು ಕೂಡ ಇಲ್ಲಿ ಬಂದು ಈ ಗ್ರಾಮದ ಒಂದು ಪಶು ಸಂಗೋಪನೆ ಯಾವ ತರ ಇದೆ, ಇಲ್ಲಿ ಫೀಚರ್ಸ್ ಯಾವ ತರ ಇದೆ, ಅದನ್ನ ಸ್ವಲ್ಪ ಡಿಟರ್ಮಿನೇಷನ್ ಮಾಡಿ ಕ್ಲಿಯರ್ ಮಾಡಿ, ಏನಾದ್ರೂ ಪ್ರಾಬ್ಲಮ್ಸ್ ಇದ್ರೆ ಡಿಟೆಕ್ಟ್ ಮಾಡಿಬಿಟ್ಟು ಈ ಒಂದು ರೈತರಿಗೆ ಉಪಯೋಗ ಆಗೋ ಹಾಗೆ, ಈ ಇಳುವರಿ ಜಾಸ್ತಿ ಬರೋ ಹಾಗೆ, 1 ಲೀಟರ್ ಕೊಡೋದು 10 ಲೀಟರ್ ಕೊಡೋ ಹಾಗೆ ಆ ಥರ ಒಂದು ಚೇಂಜಸ್ ಮಾಡಿಕೊಂಡು ಡಾಕ್ಟರ್ಸ್ನ ಒಂದು 5-6 ಜನ ಡಾಕ್ಟರ್ಸ್ ಬಂದಿದ್ದಾರೆ, HOD ಬಂದಿದ್ದಾರೆ, ಅವರೆಲ್ಲ ಬಂದು ಸೊ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ವೆಟರ್ನರಿ ಪ್ಲಸ್ BSc AG ಇಬ್ರು ಕ್ಲಬ್ ಆಗಿ ಒಂದು ರೈತರಿಗೆ ಉಪಯೋಗ ಆಗಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನನಗೆ ಸ್ವಲ್ಪ ಇಂಟ್ರೆಸ್ಟೆಡ್ ಅನಿಸ್ತು, ಆ ಉದ್ದೇಶಕ್ಕೋಸ್ಕರ ಇಲ್ಲಿ ಬಂದು ಕ್ಯಾಪ್ಚರ್ ಮಾಡ್ತಿರೋದು. ಇಲ್ಲಾಂದ್ರೆ ಬರಕ್ ಹೋಗ್ತಿರ್ಲಿಲ್ಲ. ಯಾಕೆಂದ್ರೆ ಸಮಾಜವಾಗಿ GDP growth ಆಗೋದು ನಮ್ಮ ಒಂದು ಅಗ್ರಿಕಲ್ಚರ್ ಬೇಸಿಸ್ ಇಂದ. ಈ ಅಗ್ರಿಕಲ್ಚರ್ ಬೇಸಿಸ್ ಅಲ್ಲಿ GDP ಒಂದು ಗ್ರೋತ್ ಆಯ್ತು ಅಂದ್ರೆ ಓವರ್ ಆಲ್ ಇಂಡಿಯಾ ನಮ್ಗೆ ಡೆವಲಪ್ ಆಗುತ್ತೆ. ಸೊ ಮೈನ್ ಬ್ಯಾಕ್ ಬೋನ್ ನಮ್ಮ ಇಂಡಿಯಾಗೆ ಅಗ್ರಿಕಲ್ಚರ್. ಸೊ ಹಾಗಾಗಿ ಈ ತರ ಒಂದು ಕಾರ್ಯಕ್ರಮಗಳನ್ನ ಯಥೇಚ್ಛವಾಗಿ ಮಾಡೋದ್ರಿಂದ ಎಲ್ಲರಿಗೂ ಒಂದು ಉಪಯೋಗಕ್ಕೆ ಬರುತ್ತೆ ಅದು. ವೀಕ್ಷಕರೇ, ಈಗ ತಾನೇ ನಾವು ಮಾತಾಡೋದಲ್ಲ ಮಾಡೋಣ ಅಂತಿದ್ವಿ. ಈಗ ಏನಾಗಿದೆ ಅಂದ್ರೆ BSc agriculture ಅವರು ಪ್ಲಸ್ ವೆಟರ್ನರಿ ಅವರು ಕ್ಲಬ್ ಆಗೋ ಇಲ್ಲ 1 to 1 support ತಗೊಂಡೆ, ಅವ್ರಿಗೆ ಕರೆಕ್ಟ್ ಮಾಹಿತಿ ಇಲ್ಲ, ಸಪೋರ್ಟ್ ತಗೊಂಡೆ ಅಂತ ಅನ್ಕೊಳ್ಳೋಣ. ಸೊ ಇಲ್ಲಿ ಡಾಕ್ಟರ್ ರವಿಕುಮಾರ್ ಅಂತ ಅವರು ಈ ಒಂದು ಊರಲ್ಲಿರೋ ಒಂದು ಹಸುಗಳ ಬಗ್ಗೆ ಹೆಲ್ತ್ ಕೇರ್ ಮಾಡಕ್ಕೆ ಅಂತ ಬಂದಿದ್ದಾರೆ. ಒಂದ್ 2-3 ವಿಚಾರಗಳನ್ನ ಅವ್ರು ತಲುಪಿಸ್ಬೇಕು ಅಂತ ಇದ್ದಾರೆ. ಸರ್, ಏನು ಇದ್ರ ಬಗ್ಗೆ ಈ ಕಾನ್ಸೆಪ್ಟ್ ಏನಕ್ಕೆ ಮಾಡ್ತಾ ಇದ್ರಿ, ಈ ಉದ್ದೇಶ ಏನ್ ಇಟ್ಕೊಂಡು ಈ ವಿಚಾರಗಳನ್ನ ಎಲ್ಲರಿಗೂ ತಲುಪಿಸ್ತಾ ಇದ್ರಿ ಸರ್?
ಫಸ್ಟ್ ನನ್ನ ಬಗ್ಗೆ ಮಾಹಿತಿ ಕೊಡ್ತೇನೆ. ನಾನು ಪ್ರಾಧ್ಯಾಪಕರು, ಪಶುವೈದ್ಯಕೀಯ ಮಹಾವಿದ್ಯಾಲಯ, ಪ್ರಾಣಿ ಜನನೇಂದ್ರಿಯ ಮತ್ತೆ ಪ್ರಸೂತಿ ಶಾಸ್ತ್ರ ವಿಭಾಗದಿಂದ ಬಂದಿದ್ದೇನೆ. ಅರ್ಥ ಆಯ್ತಾ? ಇಲ್ಲಿ ಊರಲ್ಲಿ ಎಲ್ಲ ತಪಾಸಣೆ ಇವಾಗ ತಾನೇ ಮುಗೀತು. ಏನೇನ್ ಸಮಸ್ಯೆ ಇದೆ ಅಂತ ಸ್ವಲ್ಪ ರೈತರಿಗೆ ಮಾಹಿತಿ ಕೊಡಕ್ಕೋಸ್ಕರ ನೀವು ಬಂದಿದ್ದೀರಾ. ನಾನು ತುಂಬ ಹೃದಯದಿಂದ ಸ್ವಾಗತ ಬಯಸ್ತೇನೆ. ಇಲ್ಲಿ ಜಾಸ್ತಿ ನಾನು ನೋಡ್ದಂಗೆ ಸರ್ವಿಸೈಟಿಸ್ ಅಂದ್ರೆ ಗರ್ಭಕೋಶದ ಕಂಠ ಊತ ಬಂದಿದೆ. ಅದು ಜಾಸ್ತಿ ಎಲ್ಲ ಆಲ್ಮೋಸ್ಟ್ ಕೇಸಸ್ ಎಲ್ಲ ಜಾಸ್ತಿ ಇದೆ. ಅದ್ರ ನೆಕ್ಸ್ಟ್ ಗ್ರೇಡ್ ಅಂತಂದ್ರೆ ಜಾಸ್ತಿ ಇದ್ದದ್ದು ಸೋಂಕು, ಗರ್ಭಕೋಶದ ಸೋಂಕಿದೆ. ಎರಡನೇದು ಈಗ ಈ ತರದ ಕೆಲವು ಸಮಸ್ಯೆ ಬಂದಿದೆ. ಈ ಹಸುದ ಏನ್ ಸಮಸ್ಯೆ ಅಂತಂದ್ರೆ 3 ವರ್ಷ ಆಗಿದೆ, ಗಬ್ಬ ಆಗಿಲ್ಲ. ಹಸು ಬಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ, ಮೇವು ಸಾಕಾಣಿಕೆ ಎಲ್ಲ ಸಮಸ್ಯೆ ಎಲ್ಲ ಚೆನ್ನಾಗಿದೆ. ಇದ್ರಲ್ಲಿ ಏನಿದೆ ಅಂತಂದ್ರೆ ಆ ಹಸು ಅತಿ ಹೆಚ್ಚು ಹೆಚ್ಚಾಗಿ ಹಾಲು ಕೊಡೋದ್ರಿಂದ ಇದರಲ್ಲಿ ಮಿನರಲ್ ಡಿಫಿಷಿಯನ್ಸಿ ಅಂತ ಹೇಳಿ
ಸರ್, ಈಗ 3 ವರ್ಷ ಆದ್ರೂ ಗಬ್ಬ ಆಗಿಲ್ಲ ಅಂದ್ರೆ ಇನ್ಫರ್ಟಿಲಿಟಿ ರೀಸನ್ ಏನಾದ್ರು ಬರುತ್ತಾ? ಯಾವ ತರ ಆಗ್ಬೋದು ಅದು?
ಅದನ್ನೇ ಹೇಳಿದ್ದೆ. ಆ ಇನ್ಫರ್ಟಿಲಿಟಿ ರೀಸನ್ ಅಲ್ಲಿ ಮೇಜರ್ ಆಗಿ ಇದನ್ನ ನ್ಯೂಟ್ರಿಷನಲ್ ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ. ಅದು ನ್ಯೂಟ್ರಿಷನ್ ಅಲ್ಲಿ ಮತ್ತೆ ಯಾವ್ದು ಅಂತಂದ್ರೆ ಮೈಕ್ರೋ ಮಿನರಲ್ಸ್ ಅಂದ್ರೆ ತುಂಬಾ ಸಣ್ಣ ಪ್ರಮಾಣದಲ್ಲಿ ಬೇಕಾಗಿರುವಂತ ಖನಿಜಾಂಶಗಳು ಮತ್ತೆ ಲವಣಾಂಶಗಳ ಕೊರತೆಯಿಂದ ಇದು ಸಮಸ್ಯೆ ಆಗಿದೆ.
ಮೈಕ್ರೋ ಮಿನರಲ್
ಹಸು ನೋಡಿ, ಇಲ್ಲ ನಾರ್ಮಲ್ ಆಗಿ ಬಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ, ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ ಅಬ್ಸಲ್ಯೂಟ್ಲಿ.
ಫಿಸಿಕಲಿ ನೋಡಕ್ಕೆ ಚೆನ್ನಾಗಿದೆ,
ಅದು ಸಮಸ್ಯೆ ಇರೋದು ಮಿನರಲ್ಸ್ ಮಿಕ್ಸ್, ಮಿನರಲ್ಸ್ ಮತ್ತೆ ವೈಟಮಿನ್ಸ್ ಅಂತ ಹೇಳ್ತೀವಿ, ಅನ್ನಾಂಗ ಅಂತ ಹೇಳ್ತಾರೆ ಕನ್ನಡದಲ್ಲಿ.
ಮಿನರಲ್ಸ್.
So other than that sir, ಈಗ ಜನರಲ್ ಆಗಿ ಮನುಷ್ಯರಿಗೆ ಗ್ಯಾಸ್ಟ್ರೈಟಿಸ್ ಅವೆಲ್ಲ ಬರುತ್ತೆ. ಸೊ ಈಗ ಮೂಕ ಪ್ರಾಣಿಗಳಾದ್ರೂ ಹಸುಗಳಾದ್ರೂ ಅವಕ್ಕೂ ಅದೇ ತರ ಬರುತ್ತಾ? ಯಾವ ತರ ಸರ್ ಅದೆಲ್ಲ ಗ್ಯಾಸ್ಟ್ರಿಕ್ ಬರೋದು ಈಗ ಒಂಥರ?
ಇದು ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋದು I think ನೀವು ಇನ್ನೊಬ್ರು ಡಾಕ್ಟರ್ ಮೀಟ್ ಮಾಡೋದಲ್ಲ, ಆ ಡಾಕ್ಟರ್ ಮಾತಾಡ್ತಾರೆ.
ಓಕೆ, ಹಾ, ಇಲ್ಲಿ ಬರುತ್ತೆ.
ನಮ್ಮದೇನಿದ್ರು ಗರ್ಭಕೋಶದ ಸೋಂಕು ಮತ್ತೆ ಜನನಾಗಿ.
ಓ, ನೀವು ಸ್ಪೆಸಿಫಿಕೇಶನ್
ಇನ್ನೊಂದು ಹಸು ನೋಡಿದ್ವಿ, ಇಲ್ಲಿ ಅಬಾರ್ಷನ್ ಆಗಿದೆ.
ಓಕೆ.
ಅಬಾರ್ಷನ್ ಅಂದ್ರೆ 2 ಅಥವಾ 3 ತಿಂಗಳಲ್ಲಿ ಕಂದು ಹಾಕಿದೆ. ಕಂದು ಹಾಕಕ್ಕೆ ಅದು ಕಾರಣ ಅಂತ ಕೇಳಿದ್ರೆ ಅವ್ರು ಏನು ಹೇಳ್ತಾ ಇಲ್ಲ.
ಹಾ,
ಅದು ಮೋಸ್ಟ್ಲಿ ಸೋಂಕಾಗಿರುತ್ತೆ.
ಓಕೆ ಓಕೆ,
ಯಾವ್ದೋ ಓರಿ ಹತ್ತಿ ಇರುತ್ತೆ ಅಥವಾ ಲೋಕಲ್ ಆಗಿ ಕರು ಇರ್ತದೆ, ಗಂಡು ಕರು, ಅದು ಹತ್ತಿ ಸೋಂಕಾಗಿ ಆ ಗರ್ಭಕೋಶದ ಕಂಠ ಸೋಂಕಾಗಿ ಅದು ಅಬಾರ್ಷನ್ ಆಗಿದೆ ಅಷ್ಟೇ. ಆ ಕಾರಣಕ್ಕೆ ಈಗ ಏನೇನ್ ಮೆಡಿಕೇಶನ್ ಮಾಡಿದೀವಿ ಎಲ್ಲ ಮಾಡಿದೀವಿ, ನಿಮ್ಮ ಎದುರಿಗೆ ನೋಡಿದ್ರೆ ಎಲ್ಲ.
ನೋಡ್ತಾ ಇದೀವಲ್ಲ. Okay, thank you, thank you for nice information.
Thank you.
ವೀಕ್ಷಕರೇ, ಈಗ ತಾನೇ ನಾವು ಡಾಕ್ಟರ್ ರವಿಕುಮಾರ್ ಅಲ್ಲ, ರವಿಕುಮಾರ್ ಅವ್ರ ಬಗ್ಗೆ ನಾವು ಮಾತಾಡ್ಕೊಂಡು ಸ್ವಲ್ಪ ಮಾಹಿತಿಗಳನ್ನ ಕಲೆ ಹಾಕೊಂಡ್ ಬಂದ್ವಿ. ಈಗ ಅವರ ಒಂದ್ ರೀತಿ ಶಿಷ್ಯಂದಿರು ಅಂತಾನೆ ಹೇಳೋಣ, ತೊಂದ್ರೆ ಇಲ್ಲ. ಅವರು ಸ್ವಲ್ಪ ಒಂದ್ ಎರಡ್ ಮೂರು ವಿಚಾರಗಳನ್ನ ಹೇಳ್ತಾ ಹೋಗ್ತಾರೆ. ಈಗ ಡಾಕ್ಟರ್ ಮನೋಜ್ ಅವರು ಇವತ್ತಿನ ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡ್ತಾರೆ. ಯಾಕೆ ಇದನ್ನ ಮಾಡ್ತಾ ಇದೀವಿ, ಮುಂದಿನ ಉದ್ದೇಶಗಳೇನು, ಅದನ್ನ ಒಂದ್ ಎರಡು ಮಾತುಗಳಲ್ಲಿ ಹೇಳ್ತಾರೆ. ಮನೋಜ್, ಏನ್ ಹೇಳ್ಬೋದು ನೀವು ಇದ್ರ ಬಗ್ಗೆ?
ಎಲ್ರಿಗೂ ಶುಭ ಮುಂಜಾನೆ. ನಾವು ಹಾಸನ ಪಶುವೈದ್ಯಕೀಯ ಮಹಾವಿದ್ಯಾಲಯದ BVSc ಹಾಗೂ KH ನ ವಿದ್ಯಾರ್ಥಿಗಳು, ಫೈನಲ್ ಇಯರ್ನ ವಿದ್ಯಾರ್ಥಿಗಳು. ಇಲ್ಲಿ ಅನಿಮಲ್ ಹಸ್ಬೆಂಡ್ರಿ.
BVSc AH ಅಂದ್ರೆ Animal husbandry.
ನಾವು ಇಲ್ಲಿ ಪ್ರತಿಯೊಂದು ಹಳ್ಳಿಗೆ ಈಗ ಕ್ಯಾಂಪ್ ಅಂತ ಹಾಕ್ತಾ ಇರ್ತಾರೆ. ಯಾಕಂದ್ರೆ ಈಗ ಹಳ್ಳಿಗಳು ಸಿಟಿಯಿಂದ ದೂರ ಇರೋದ್ರಿಂದ, ಹಾಸನ ಸಿಟಿಯಲ್ಲಿ ನಮ್ಮ ವೆಟರ್ನರಿ ಕಾಲೇಜ್ ಇರೋದ್ರಿಂದ ರೈತರಿಗೆ ಈಗ ಯಾವುದೇ ಒಂದು ಈಗ ಅವರು ದಿನನಿತ್ಯದ ಕಾರ್ಯಗಳಲ್ಲಿ ಅವರು ತೊಡಗಿರೋದ್ರಿಂದ ಅವರಿಗೆ ಸಿಟಿ ಹತ್ರ ಬಂದು ಓನ್ ವೆಹಿಕಲ್ ಅಲ್ಲಿ ಬಾಡಿಗೆ ಮಾಡ್ಕೊಂಡು ಅಷ್ಟು ದೂರ ಬಂದು ಟ್ರೀಟ್ಮೆಂಟ್ ಕೊಡ್ಸ್ಕೊಳ್ಳಿ, ಅಲ್ಲಿ ಫ್ರೀನೇ ಇದೆ ಟ್ರೀಟ್ಮೆಂಟ್, ಆದ್ರೂ ಅವರು ಬಾಡಿಗೆ ಕೊಟ್ಟು ಅದೆಲ್ಲ ಬರೋಕ್ ಆಗೋದ್ರಿಲ್ಲ.
ಓನ್ ವೆಹಿಕಲ್ ಬಂದು ಬಾಡಿಗೆ ಮಾಡ್ಕೊಂಡ್ ಬಂದು ಬರಕ್ಕಾಗಲ್ಲ. ಓಕೆ,
ಅದಕ್ಕೆ ಅವ್ರ ಅದಕ್ಕೆ ನಾವೇ ಅವ್ರ ಮನೆ ಬಾಗಿಲ ಹತ್ರ ಬಂದು ಅವರಿಗೆ ಯಾವುದೇ ಅವ್ರ ಪಶುಗಳಿಗೆ ಯಾವುದೇ ರೀತಿಯ ತೊಂದರೆ ಇದ್ರು ಅದಕ್ಕೆ ಒಂದು ಯಾವುದೇ ರೀತಿಯ ಶುಲ್ಕ ಇಲ್ಲದೇನೆ ಅದಕ್ಕೆ ಟ್ರೀಟ್ಮೆಂಟ್ ನ ಕೊಡುವಂತ ಈ ಒಂದು ಕಾರ್ಯಕ್ರಮನ ನಮ್ಮ ಪಶುವೈದ್ಯಕೀಯ ಮಹಾವಿದ್ಯಾಲಯ ಹಾಸನ.
ಸರ್ವಿಸ್ ಚಾರ್ಜ್ ಜಾಸ್ತಿ ಆಗುತ್ತೆ ಇಂಡೈರೆಕ್ಟ್ ಆಗಿ ಅಂತ. ಯಾವುದೇ ರೀತಿ ಶುಲ್ಕ ಇಲ್ದೇ. ಹಾ ಹಾ. ಈಗ ನೀವು ಪ್ರತಿ ತಿಂಗಳು ಇದೇ ತರ ಕ್ಲಬ್ ಆಗಿ ಮಾಡ್ತೀರಾ ಈಗ, ಇಲ್ಲ ಬೇರೆ ಬೇರೆ ಕಡೆ ಹೋಗ್ತಾ ಇರ್ತೀರಾ, ಬೇರೆ ಬೇರೆ ಊರಿಗೆ?
ಅಂದ್ರೆ ನಮ್ಮ ಕಾಲೇಜಲ್ಲಿ ಈಗ ಡಿಪಾರ್ಟ್ಮೆಂಟ್ ವೈಸ್ ಆಂಬುಲೇಟರಿ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ.
ಓಕೆ.
ಅದು ವಾರದ 2 ದಿನದಲ್ಲಿ ಮೂರ್ ಮೂರ್ ಹಳ್ಳಿಗೆ, ಅಂದ್ರೆ ಟೋಟಲ್ 6 ಹಳ್ಳಿ.
ಸೊ ಈಗ ನಾರ್ಮಲ್ ಮೆಡಿಕಲ್ ತರನೇ ನಿಮಗೆ ಈಗ ಫೈನಲ್ ಇಯರ್ ಅಲ್ಲಿ ಇಂಟರ್ನ್ಶಿಪ್ ಬರುತ್ತಲ್ಲ, ಅದೇ ತರ ಫೈನಲ್ ಇಯರ್ ಸ್ಟೂಡೆಂಟ್ಸ್ ನೀವು ಈಗ?
ನಾವು ಫೈನಲ್ ಇಯರ್ ಸ್ಟೂಡೆಂಟ್ಸ್. ಈ ಫೈನಲ್ ಇಯರ್ ಮುಗಿದ್ಮೇಲೆ ನಮ್ದು ಇಂಟರ್ನ್ಶಿಪ್ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ. ಅಷ್ಟು ಮಾಹಿತಿಗಳನ್ನ ಕೊಟ್ಟ ಮನೋಜ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಇವರ ಮುಂದಿನ ಭವಿಷ್ಯ ಉಜ್ವಲ ಆಗಿರ್ಲಿ, ಇವರೊಬ್ಬರದೇ ಇಲ್ಲ ನಿಮ್ಮೆಲ್ಲರದು ಸೇರಿದಂಗೆ. Thank you.
Thank you.
ಹಾಲು ಉತ್ಪಾದನೆಯಲ್ಲಿ ನಮ್ಮಲ್ಲಿ ಮೊದಲನೇ ಸ್ಥಾನದಲ್ಲಿ ಸಗಣಿ ಬೇಕಾಗತ್ತೆ. ಮತ್ತೆ ನೀರಿನಲ್ಲಿ ತೇಲಾಡ್ಕೊಂಡು ಒಂದು ಹೇಳಿ ಇದು ಗ್ಲಿರಿಸಿಡಿ ಅಂತ ಕರಿತೀವಿ ಸರ್.
ಹಾ.